ಏನ್ರಮ್ಮ ನಿಮ್ಮದು ರಾಮಾಯಣ? ಹಾಂ.
ಸರ್, ನಾವು ಅಷ್ಟು ಪಾತ್ರೆ ಉಜ್ಜಲ್ಲ ಅಂತ ಹೇಳಿದ್ರಿ ತಾನೇ? ಹಾಂ, ಅವಳಿಗೆ ಮಾತ್ರ ಗಿಡಕ್ಕೆ ನೀರು ಹಾಕಕ್ಕೆ ಬಿಟ್ಬಿಟ್ಟು ನಮ್ಮನ್ನ ಪಾತ್ರೆ ಉಜ್ಜಕ್ಕೆ ಬಿಟ್ಟಿದ್ರಲ್ಲ, ಇದೇ ನ್ಯಾಯ ಸರ್? ಅದೇನೋ ಹೇಳ್ತಾರಲ್ಲ, ಅದೇನೋ ಶಾಸ್ತ್ರ ಹೇಳ್ತಾರೆ. ಹ್ಞೂ, ಹಂಗಾಯ್ತು. ಆ ಅಮ್ಮನ ತೆಳಕ್ ಬಳಕ ಅವಳೆ ಯಾವ್ದೋ ಒಳ್ಳೆ ಸೀರೆ ಉಟ್ಟವಳೆ, ಮೈ ತುಂಬ ಒಡವೆ ಹಾಕವಳೆ, ಅದಕ್ಕೆ ನೀನು ಆ ಅಮ್ಮನ ಗಿಡಕ್ಕೆ ನೀರು ಹಾಕಕ್ಕೆ ಬಿಟ್ಟಿದ್ಯಾ? ಓ ಸರಿಲ್ಲಪ್ಪ ಇದು.
ನೋಡಮ್ಮ, ಇದು ಜೈಲು, ಎಲ್ಲರಿಗೂ ಒಂದೇ ಥರ. ಆಯಮ್ಮನ್ಗೊಂದು ನಿಮ್ಗೊಂದು ಮಾಡಲ್ಲ. ಆಯಮ್ಮ ಅಲ್ಲೆಲ್ಲ ಕಸ ಗುಡಿಸ್ಬಿಟ್ಟು ಆಮೇಲೆ ಗಿಡಗಳಿಗೆ ನೀರು ಹಾಕಿದ್ದು. ನೀವು ಇಬ್ಬರು ಇದ್ರಲ್ಲ, ಒಬ್ಬರು ಪಾತ್ರೆ ಉಜ್ಕೊಡಿ, ಇನ್ನೊಬ್ರು ತೊಳ್ಕೊಳ್ಳಿ ಅಂತ ಬಿಟ್ಟಿದ್ದು ನಾನು. ಸುಮ್ಮನೆ ಇರಬೇಕು.
ನೋಡಿ ಸರ, ನಮ್ಗೆ ಇನ್ನು 3 ದಿನ ಕೆಲಸ ಮಾಡೋಕ್ಕಾಗಲ್ಲ, ಬಚ್ಚಲು ಬಾತ್ರೂಮ್ ಎಲ್ಲ ತೊಳೆಯೋಕ್ಕಾಗಲ್ಲ.
ತೊಳಿಬೇಕಮ್ಮ, ತೊಳಿಬೇಕಿಲ್ಲಿ.
ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ.
ನಿಮಗೆ ಮೂರೊತ್ತು ಊಟ ಹಾಕಿಲ್ಲ ಅಂತಂದರೆ ದುರಾಂಕಾರ ಕಡಿಮೆ ಆಗ್ತೈತೆ.
ಅಯ್ಯೋ ಹೋಗು, ನಿನ್ನ ಎದುರು ಬಿದ್ದೋಗ. ನೋಡ್ದೇನಮ್ಮ, ನೋಡ್ದಾ? ಏನೇ ನಿನಗೆ ಬಂದಿರೋದು? ಲೇ, ಏನು ನಿನಗೆ ಬಂದಿರೋದು ರೋಗ? ನೀನು ನನ್ನ ತಂಗಿನೇನೆ? ಹಾಂ, ನೀವು ಬಾಯಿಗೆ ಮುಚ್ಕೊಂಡಿರ್ಬೇಕಮ್ಮ ಇಬ್ರು. ನನ್ನನ್ನು ಯಾವುದೋ ಒಂದು ಅಭಿಕಾರಿ ನನ್ನ ಮಗನ ಕೊಟ್ಬಿಟ್ಟು, ಹಾಂ, ನೀನು ಹೋಗ್ಬಿಟ್ಟು ಸಾವುಕಾರ ತಂಗಿ ಮನೆಗೆ ಸೇರ್ಕೊಂಬಿಟ್ಟೆ. ನಮ್ಮನ್ನ ಯಾರು ಸಾಕ್ತಾರೆ? ಅದಕ್ಕೆ ಕಳ್ತನ ಕೊಲೆಗಳು ಮಾಡ್ತಾ ಇರೋದ ನೀವು ಇಬ್ರು ನಮ್ಮನ ಮಗಳು? ಹಾಂ, ಮಾನ ಮರ್ಯಾದೆ ತೆಗಿತಾ ಇದ್ದೀರೇನೆ? ನಾವು ಮಾನ ಮರ್ಯಾದೆ ತೆಗಿತಾ ಇಲ್ಲ. ಎಲ್ಲ ಒಂದಷ್ಟು ದುಡ್ಡು ಕೊಡು, ನಮ್ಮ ಜೀವನ ನಾವು ಮಾಡ್ಕೊಂತೀರಿ. ಏನು ನನ್ನೇನು ದಂಡಿಗಿರೋರ್ ಮನೆ ಕೊಟ್ಟಿದ್ರಾ? ದಂಡಿಗಿರೋರ್ ಮನೆ ಕೊಟ್ಟಿದ್ರೇನೆ? ನನ್ನ ಕೂಲಿ ಮಾಡೋರ್ ಮನೆಗೆ ಎಲ್ಲ ಕೊಟ್ಟಿದ್ದು, ನಾನು ಜೀವನ ಮಾಡ್ತಾ ಇರಲಿಲ್ಲ. ಇವಾಗ ನೀನು ಹೋಗಿ ತಂಗಿ ಮನೆಗೆ ಸೇರ್ಕೊಂಬಿಟ್ಟಿದ್ಯಾ? ಸಾವುಕಾರ ತಂಗಿ ಮನೆಗ ನಿಂಗೇನು ಕಮ್ಮಿಗಾದ ತಿನ್ನಕ ಉಣ್ಣಕ? ಹಾಂ, ನಮ್ಗೋಳು ಯಾರು ಕೇಳೋರಿಲ್ಲ ಇಲ್ಲಿ. ಬಾಯಿ ಮಾತ್ರ ಚೆನ್ನಾಗಿ ತಿರುಗಿಸ್ತೀಯ. ನೀನು ಹಾಳಾಗೋದಲ್ದ್ರೆ ಅವಳನ್ನೂ ಹಾಳು ಮಾಡಿದ್ಯಾ, ಅವಳು ಅವಳ ಮಗಳನ್ನ ಹಾಳು ಮಾಡವಳೆ. ಅಲ್ಲ, ಯಾಕೆ ರಾಧಿ ನಮ್ಮ ಮಾನ ಮರ್ಯಾದೆ ಹಿಂಗೆ ತೆಗಿತಾ ಇದೀಯ ನೀನು? ಕೌ ಯಾರಕ್ಕ ಮಾನ ಮರ್ಯಾದೆ ತೆಗಿತಾ ಇರೋದಾ? ಸ್ನೇಹ ಗಂಡನ್ ಯಾಕೆ ಆ ಕೆಲಸ ಕೊಟ್ರಿ? ಏನಾದರೂ ಹೆಚ್ಚು ಕಡಿಮೆ ಆಗಿ ಸತ್ಗಿತ್ತು ಹೋಗಿದ್ದಿದ್ರೆ ಏನು ಮಾಡ್ತಾ ಇದ್ರಿ ನೀವು? ಸತ್ತೋಗಿಲ್ಲಲ್ಲ, ಬದುಕೋನಲ್ಲ, ಇನ್ನೇನು ಹೋಗು. ಏನೇ ನಿಂದು ರಾಮಾಯಣ? ಏನು ನಿಂದು ರಾಮಾಯಣ ಹೇಳು? ಏನಕ್ಕೂ ಬೇಕಾಗಿತ್ತಿದ್ದೆಲ್ಲ ನಿಂಕ? ಹಾಂ, ಎಂಥ ಪರಿಸ್ಥಿತಿ ತಂದಿಕೊಂಡಿದ್ಯಾ ನೋಡೆ. ಅಲ್ಲ, ನಿಮ್ಮ ಮಾವನ ಪರಿಸ್ಥಿತಿ ಆಲೋಚನೆ ಮಾಡಿ. ಹಾಂ, ಅಪ್ಪನಿಗೆ ಏನಾಗಬೇಡ. ನಾವನ ಹೆಂಗಸ್ರು ಬಡ ಬಡ ಅಂತ ಮಾತಾಡಿ ಮನ್ಸಾಗಿರೋ ಮಾತೆಲ್ಲ ಈಚ್ಕಾಕ್ತೀರಿ, ಗಂಡಸ್ರು ಹಂಗಲ್ಲ. ನಾವು ಏನೋ ಒಂದು ಏಟಾಕಿ ಜೈಲಾಗ ಬಂದು ಕೂತಿದ್ರಿ, ನಿನ್ನ ಸೊಸೆ ಸಾಯ್ಸೇ ಬಿಟ್ಟವಳೆ. ಹ್ಞೂ, ನಮ್ಮನ್ನ ಬಂದವರು ಹೋದವ್ರು ಕೇಳ್ತಾ ಇರೋದು, ಏನು ಮಾಡಿದ್ರಿ ಏನು ಮಾಡಿದ್ರಿ ಅಂತ. ಅವಳು ಮಾಡಿರೋದೇನು ಇವ್ರಿಗೇನು ಲೆಕ್ಕನೇ ಇಲ್ಲ. ಅಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ ಸರೋಜಿ? ಹಾಂ, ಏನೋ ನನ್ನ ಟೈಮ್ ಬಿಡತ್ತೆ, ಏನು ಮಾಡೋಕತ್ತೈತೆ? ನನ್ನ ಹಣೆ ಒಳಗೆ ಏನು ಬರ್ತಿದ್ರೆ ಅದಾಗಲಿ, ಏನು ಬರ್ದಿದ್ರೆ ಅದಾಗಲಿ ಅಂತಂದರೆ ಇಲ್ಲಿ ಜೀವನ ಪರ್ಯಂತ ಜೈಲಾಗೆ ಇರ್ತೇನೆ ನೀನು. ನನ್ನ ಹಣೆ ಒಳಗೆ ಹಂಗೆ ಏನೇನೋ ಬರ್ತಿದ್ರೆ ಹಂಗೆ ಆಗಲಿ ಬಿಡು, ನಾನು ಏನು ಮಾಡೋಕ್ಕತ್ತದೆ. ಹೋಗಿ ಕೈ ಕಾಲು ಮಕ್ಕ ತೊಳ್ಕೊಂಬಂದಿದ್ಯಾ? ಊಟ ಎತ್ಕೊಂಬಂದಿನಿ, ತಿನ್ನು. ನಂಗೇನು ಬೇಡ ಅತ್ತೆ, ಏನು ಬೇಡ. ಏ ತಿನ್ನೆ, ಮನೆ ಊಟ ತಂದಿದ್ರಿ ತಿನ್ನೆ. ಅಲ್ಲ, ಕೂಡ ಊಟ ತಂಗಿ ಇಲ್ಲಿದ್ದೀನಿ ನಾನು ಬಿಟ್ಬಿಟ್ಟು ಅವಳು ಬೇಡ ಅಂದ್ರೂ ತಿನ್ನು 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 ಅಂತ ಬಲವಂತ ಮಾಡ್ತಾ ಇದ್ರಲ್ಲ, ಎಂಥ ಜನಗಳಿರ್ಬೇಕು ನೀವು? ನೀವು ನಮ್ಮ ಅಕ್ಕನವರೇನಾ? ನಾನು ಕೂಡ ಹುಡ್ದವ್ರೇನಾ ನೀವು? ನಿನಗೂ ತಂದಿದ್ದೀನಿ ರೇ, ಪಾಪ ಮೂವರು ಗನಂದಾರಿ ಕೆಲಸ ಮಾಡಿ ಬಂದು ಜೈಲಾಗ ಕೂತಿದ್ದೀರಿ. ಪಾಪ ನಿಮ್ಮ ಕೂಟ ಹೊತ್ಕೊಂಬಂದು ಕೊಡ್ತಿದ್ರೆ ಆತದಾ? ಹಾಂ, ಏನಪ್ಪ ಇಲ್ಲಿ ಸರೋಜಿ ಅಂತ ಅವಳೆಲ್ಲ ಎಲ್ಲಪ್ಪ?
ಅಲ್ಲೇ ಒಳಗಡೆ ಇದ್ದಾರೆ ನೋಡಮ್ಮ.
ಓಹೋ ಓಹೋ, ಆವಾಗ ಬಂದ್ಬಿಟ್ಟಿದ್ದೀರಿ? ಹಾಂ, ಬೇಕಾಗಿತ್ತೇನೆ ಇದೆಲ್ಲ ನಿಂಗ? ಬೇಕಾಗಿತ್ತಾ? ಹಾಂ, ನಿನ್ನ ಪಾಡಕ್ಕೆ ನೀನಿದ್ದಲ್ಲ, ಬೇಕಾಗಿತ್ತ ಇದೆಲ್ಲನ? ಅಯ್ಯೋ, ಅದ್ಯಾಕತ್ತಿಗೆ ಅವಳನ್ನ ಬಂದವಳು ಬಂದಂಗೆ ಹಂಗೋಯ್ತಾ ಇದೆಯಾ? ಪಾಪ ಅವಳು ಏನು ಮಾಡಿದ್ಲ? ನನ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಟಲ್ಲೇ. ನಮ್ಮ ವಂಶದಾಗೆ ಯಾರು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಲ್ಲಲ್ಲೇ. ಉದ್ಧಾರ ಮಾಡ್ದಮ್ಮ ನನ್ನ ಮಗಳನ್ನ, ಮಹಾತಾಯಿ ಉದ್ಧಾರ ಮಾಡಿದೆ. ಇದೊಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ ಅತ್ತಿಗೆ. ನಾನೇ ನಿನ್ನ ಮಗಳನ್ನ ಕೊಲೆ ಮಾಡಿಬಿಟ್ಟು ಜೈಲಿಗೆ ಹೋಗಮ್ಮ ಅಂತ ನಾನು ಹೇಳಿದ್ನಾ? ನಿನ್ನ ಮಗಳಾಗ ತಪ್ಪಿಕೊಂಬಿಟ್ಟು ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇದೆಯಲ್ಲ ನೀನು.
ನೋಡಮ್ಮ, ಬೇಗ ಬೇಗ ಬರಬೇಕು, ಇದೇನು ಸಂತೆ ಅಲ್ಲ ಆಯ್ತಾ? ಮಾತಾಡ್ಸ್ಕೊಂಡು ಬೇಗ ಬೇಗ ಎಲ್ಲ ಈಚೆ ಬರಬೇಕು. ಎಷ್ಟೊತ್ತಿಂದ ನೀವು ಅಲ್ಲಿರೋದು? ಹಿಂಗೆಲ್ಲ ಇರಬಾರ್ದು ಕೈದಿಗಳ ಹತ್ರ.
ಏನಕ್ಕೆ ಕಣ್ಣೀರು ಸುರಿಸ್ತಾ ಇರೋದು? ಹಾಂ, ನಾನೇನು ಮಾಡಬಾರ್ದು ತಪ್ಪೇನು ಮಾಡಿಲ್ಲಮ್ಮ. ನಂಗೆ ಖುಷಿ ಅದೆ. ನನ್ನ ಮಗಳನ್ನ ಯಾವನೋ ಕೆಣಕದ್ನ ಅವನ್ನ ಸಾಯಿಸಿದ್ದೀನಿ ಅನ್ನೋ ಖುಷಿ ನನ್ಗದೆ, ಆಯಿತಾ? ನೀವು ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ್ರಿ. ಯಾವ ಎತ್ತು ತಾಯಿನೂ ಸುಮ್ಮನೆ ಇರಲ್ಲ ಮಗಳಿಗೆ ತೊಂದರೆ ಆಗ್ತಾ ಇದ್ರೆ. ನಾನಿಲ್ಲೇ ಸತ್ರು ಪರವಾಗಿಲ್ಲ, ನೀವು ಯಾರು ಯೋಚನೆ ಮಾಡಬೇಡ್ರಿ, ನನ್ನ ನೋಡೋಕ್ಕೂ ಬರಬೇಡ್ರಿ. ನಿನ್ನ ಮಗಳನ್ನ ಯಾರನ್ನ ಒಬ್ರು ಕೆಣಕ್ಲಿ ನೀನು ಸುಮ್ಮನೆ ಬಿಡ್ತೀಯನಮ್ಮ? ಅದಕ್ಕೆ ನಾನು ಮಾಡೋ ಕೆಲಸನೇ ಮಾಡಿದೆ. ಹೋದವರು ಬಂದವರು ಎಲ್ಲರೂ ಎಂಥ ಕೆಲಸ ಮಾಡಿದೆ ಎಂಥ ಕೆಲಸ ಮಾಡಿದೆ ಅಂತ ಹೇಳ್ತಾ ಇದ್ದೀರಲ್ಲ. ನಾನು ಯಾವನಿಂದನೂ ಓಡಿ ಹೋಗಿಲ್ಲ, ಕಳ್ತನೂ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ ಧೈರ್ಯವಾಗಿ ಕೊಲೆ ಮಾಡಿದ್ದೀನಿ ಅಂತ. ಗನಂದಾರಿ ಕೆಲಸ ಮಾಡಿದ್ಯಾ? ಹ್ಞೂ, ಗನಂದಾರಿ ಕೆಲಸನೇ ಮಾಡಿದ್ದೀನಿ. ಅವನಿದ್ದಿದ್ರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡೋಣ, ಅದಕ್ಕೆ ಅವನು ಸಾಯಿಸಿದ್ದೀನಿ. ಒಳ್ಳೆ ಕೆಲಸನೇ ಮಾಡಿದ್ದೀನಿ ಅನ್ನೋ ಹೆಮ್ಮೆ ನನ್ನ ಕತೆ. ನೀವು ಸುಮ್ಮನೆ ಯಾರು ಬರಬೇಡ್ರಿ ನನ್ನ ನೋಡಕ್ಕ.
ಏ ಕೊಡು, ಅವರಿಬ್ರಿಗೂ ಊಟ ಕೊಡು, ಊಟ ಮಾಡಲಿ. ಏ ಊಟ ಮಾಡೇ.
ಬೇಕಾಗಿಲ್ಲ ಅಂತ ಯಾವ ಊಟನೂ ಬೇಡ. ನೀವ್ಯಾರು ಬರಬೇಡ್ರಿ ನನ್ನ ನೋಡೋಕ್ಕೆ.
ಎಷ್ಟು ಬೇಕೋ ಅಷ್ಟು ಊಟ ಮಾಡುವ. ಎತ್ಕೊಂಬಂದಿದ್ರೆ ನಿಂಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಂಡು. ಅಮ್ಮ ಅಮ್ಮ.
ಓ ಮಲ್ಲೇಶಿ, ಅಲ್ಲಪ್ಪ, ಉಣ್ಣ ಒಂದೆರಡು ದಿವಸ ಸುಧಾರಿಸ್ಕೊಂತೀರಾ? ಏನಕ್ಕೆ ನೀನು ಇಷ್ಟು ಅರ್ಜೆಂಟಾಗಿ ಓಡ್ ಬಂದಿರೋದು? ಇಲ್ಲೇನು ಮುನ್ಗೋಗೋದೆ ಅಂತ ಓಡ್ ಬಂದಿರೋದು ನೀನು?
ಅಮ್ಮ, ಅದೆಲ್ಲ ಕತೆ ಬೇಡ, ನಾನು ನಿನ್ನ ಹತ್ರ ಮಾತಾಡ್ಬೇಕಮ್ಮ.
ನನ್ನ ಹತ್ರ ನನ್ನ ಮಗನ ಮಾತಾಡ್ತೀರ, ಇನ್ಯಾರು ಮಾತಾಡ್ಬೇಕಪ್ಪ? ಮಾತಾಡಪ್ಪ. ಹಾಂ ಅತ್ತೆ, ಏನಮ್ಮ? ನಡೀರಿ ಅತ್ತೆ, ಊರಿಗೆ ಹೋಗೋಣ.
ಬರ್ತೀನಿ ಅಂತ ಹೇಳಿದ್ನಲ್ಲ, ನಂಗೊಂದು 2 ದಿವಸ ಟೈಮ್ ಕೊಟ್ರಮ್ಮ. ಟೈಮ್ ಕೊಟ್ಟು ನಂಗೊಂದು 2 ದಿವಸ ಬರ್ತೀನಿ ನಾನು, ಬರ್ತೀರ ಇರಲ್ಲ. ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ. ಒಂದೆರಡು ದಿವಸ ಟೈಮ್ ಕೊಟ್ರಮ್ಮ, ಬರ್ತೀನಿ. ಅಮ್ಮ, ನಾನು ಕೇಳೋ ಪ್ರಶ್ನೆಗಳಿಗೆಲ್ಲ ನೀನು ಪಟ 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 ಅಂತ ಉತ್ತರ ಕೊಡಬೇಕು, ಇಲ್ಲಾಂದರೆ ನನ್ನ ಮನ್ಸಿಗೆ ಸಮಾಧಾನ ಆಗಲ್ಲ.
ಅದೇನು ಕೇಳಪ್ಪ, ನೀನು ಕೇಳೋದೆಚ್ಚ ನಾನು ಹೇಳೋದೆಚ್ಚ? ಹಾಂ, ಅದೇನು ಕೇಳು.
ನೀನು ಯಾಕಮ್ಮ ನನ್ನನ್ನು ಬಿಟ್ಬಿಟ್ಟು ಹೊಟ್ಟೋದೆ? ಹಾಂ, ಯಾಕಮ್ಮ ನೀನು ನನ್ನನ್ನು ಬಿಟ್ಬಿಟ್ಟು ಹೊಟ್ಟೋದೆ? ನಾನೇನಮ್ಮ ಅಂತ ದ್ರೋಹ ಮಾಡಿದ್ದೆ? ಹಾಂ, ಎಲ್ಲಿದ್ರಿ ನೀವು ಇಷ್ಟು ದಿನದಿಂದ? ಅಲ್ಲಿಂದ ಯಾಕೆ ಬಂದ್ರಿ?
ನಾವು ಇಷ್ಟರಿಂದ ಹೇಳಿದ್ನಲ್ಲಪ್ಪ, ಅಲ್ಲೆಲ್ಲ ಫಾರೆಸ್ಟಾಗ ಒಂದು ಗುಡ್ಸ್ಲಾಕೊಂಡಿದ್ರಿ ಅಂತ. ನಿಮ್ಮ ಅಪ್ಪನಿಗೆ ವಯಸ್ಸಾಯಿತು, ಆರೋಗ್ಯ ಇಲ್ಲ. ಏನೋ ಇನ್ನೂ ಒಂದರಷ್ಟು ಒಳ್ಳೆ ಸೌಕರ್ಯ ಸಿಕ್ಕಿದಿದ್ರೆ ಇನ್ನೂ ಒಂದೆರಡು ದಿವಸ ಇರೋನೇನೋ. ನಮ್ಗೆ ಬಡತನ ಕಿತ್ಕೊಂಡು ತಿಂತಾಯಿತ್ತು. ನಮ್ಮ ಅಪ್ಪನಿಗೆ ಸೌಕರ್ಯ ಇಲ್ಲ, ಒಂದು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ, ಒಂದು ಹಣ್ಣು ತಂದು ಕೊಡೋ ಶಕ್ತಿ ಇಲ್ಲ. ನಿಮ್ಮ ಅಪ್ಪನ ಹೋಗ್ಬಿಟ್ನು. ನಾನು ಅಲ್ಲೇ ಇದ್ಕೊಂಡು ಜೀವನ ಮಾಡ್ತಾಯಿದ್ನಪ್ಪ. ಏನೋ ದೇವ್ರು ಕಂಡುಬಿಟ್ನು, ಇಲ್ಲಿವರೆಗೂ ಬನ್ನಿ, ನೀನು ಸಿಕ್ಕದೆ. ನನ್ನ ಅದೃಷ್ಟ ಎಷ್ಟು ಚೆನ್ನಾಗದೆ ನೋಡಪ್ಪ. ಸಾಯೋ ಟೈಮ್ಗೆ ಎಲ್ಲ ಸಂಬಂಧಗಳು ನನ್ನ ಹತ್ರಕ್ಕೆ ಬಂದವು. ಆ ಭಗವಂತನೇ ಕಾಪಾಡುತ್ತೆ ನನ್ನನ್ನು.
ಅದೆಲ್ಲ ಇರಲಿ ನಮ್ಮ, ನೀನು ಯಾಕಮ್ಮ ಯಾಕೆ ಬಂದಿದ್ದು ನೀನು ನನ್ನನ್ನು ಬಿಟ್ಬಿಟ್ಟು? ನಮ್ಮ ಮನೆ ಎಲ್ಲೈತೆ, ನಮ್ಮ ಆಸ್ತಿ ಎಲ್ಲೈತೆ, ನಮ್ದು ಯಾವ ಊರು ಎಲ್ಲ ಹೇಳ್ಬೇಕಮ್ಮ ನೀನು ಇವಾಗ. ನಾವು ಎಲ್ಲೋರು? ಹಾಂ, ನಾನು ಇಷ್ಟಿಂದ ಅಪ್ಪ ಅಂತ ಅನ್ಕೊಂಡಿರೋರು ನನ್ನ ಸೋದ್ರ ಮಾವನು ಅಂತ ತಿಳಿದಿದ ತಕ್ಷಣ ನನ್ನ ಮನ್ಸಿಗೆ ಎಷ್ಟು ನೋವಾಯಿತು. ಮಾತಾಡಮ್ಮ, ನೀನು ಹಿಂಗೆ ಮೌನವಾಗಿದ್ದರೆ ನನಗೇನು ಅರ್ಥ ಆಗಲ್ಲಮ್ಮ. ಯಾಕಮ್ಮ ನನ್ನನ್ನು ಬಿಟ್ಬಿಟ್ಟು ಹೋದೆ?
ಮಲೇಶಿಯೇ, ಇವಾಗ ಅದೆಲ್ಲ ಕತೆ ಯಾಕಪ್ಪ? ಅದೆಲ್ಲ ಕತೆ ಯಾಕ? ಇವಾಗ ನಿಮ್ಮ ಮಾವನು ನಿನ್ನ ಚೆನ್ನಾಗೇ ನೋಡ್ಕೊಂತ ಅಂತಾನೆ?
ನಮ್ಮ ಎಲ್ಲರಿಗಿಂತಲೂ ನನ್ನನ್ನೇ ಚೆನ್ನಾಗಿ ನೋಡ್ಕೊಳೋದು ಮಾವನು. ಭದ್ರಣ್ಣು ನಂಜುಂಡಣ್ಣಕ್ಕಿಂತ ಚೆನ್ನಾಗಿ ನೋಡ್ಕೊತಾನೆ ನನ್ನನ್ನು. ನೀನು ನನ್ನನ್ನು ಬಿಟ್ಟು ಹೋಗಿದ್ದು ಯಾಕಂತ ನನ್ನ ಕಾರಣ ಹೇಳಮ್ಮ ನೀನು.
ನಾನು ಹಿಂಗೆ ಹಿಂಗೆ ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು.
ನಮ್ಮ ಮನೆ ಎಲ್ಲೈತಮ್ಮ? ನಾವು ಯಾರಮ್ಮ? ನಮ್ಮ ಊರು ಯಾವ್ದಮ್ಮ?
ಹೌದು ಅತ್ತೆ, ನಮಗಂತ ಮನೆ ಆಯ್ತಾ? ಹಾಂ, ಎಷ್ಟು ದಿನ ಅಂತ ಅವ್ರ ಜೊತೆಗೆ ಇರೋಕ್ಕಾತೈತೆ? ಅವ್ರಿಗೂ ಅವ್ರದ್ದೇ ಆದ ಸಂಸಾರಗಳವೆ. ಅವರು ಭದ್ರಣ್ಣ ನೋಡಿದೆ ಒಂದೊಂದ್ಸತಿ ಸಿಡಿ ಸಿಡಿ ಅಂತ ಇರ್ತಾನೆ, ನನಗೂ ಬೇಜಾರು. ನಮ್ಮ ಮನೆ ಎಲ್ಲೈತತೆ? ನಮ್ಮ ಆಸ್ತಿ ಎಲ್ಲೈತತೆ? ನಮ್ದು ಯಾವ ಊರು? ನೀವು ಇವತ್ತಿದೆಲ್ಲ ಹೇಳ್ಬೇಕು. ನಾನೆಲ್ಲ ಹೇಳ್ಬಿಟ್ರೆ ನಿಮ್ಮ ಮಾವನ ಬಿಟ್ಬಿಟ್ಟು ನೀನು ನಿಮ್ಮೂರು ಕೊಟ್ಟೋಗ್ಬಿಡ್ತೀನ? ಹಾಂ, ಓದ್ತೀಯ ನೀನು ನಿಮ್ಮ ಮಾವನ ಬಿಟ್ಬಿಟ್ಟು?
ಅಮ್ಮ, ಬಿಟ್ಬಿಟ್ಟು ಓದ್ತೀನೋ ಇರ್ತೀನೋ ಅದೆಲ್ಲ ಕತೆ ಬೇಡ. ನೀನು ನನ್ನನ್ನು ಯಾಕೆ ಬಿಟ್ಟೋದೆ ಅದೇ ಹೇಳು ಫಸ್ಟು. ನನ್ನನ್ನು ಬಿಟ್ಟೋಗೋಕ್ಕೆ ಕಾರಣ ಏನು? ನಾನೇನಮ್ಮ ಮಾಡಿದ್ದೆ ನಿಂಗೆ ಅಂಥ ದ್ರೋಹ?
ಮಲೇಶಿ, ನೀನು ಹಿಂಗೆ ಕೇಳ್ತಾ ಇದ್ರೆ ನನ್ಗೆ ಏನು ಹೇಳೋಕ್ಕಾಗ್ತಾ ಇಲ್ಲಪ್ಪ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಲಿ, ನಾನು ಹೇಳ್ತೀನಿ. ಇವಾಗ ಸುಮ್ಮನೆ ಇದ್ಬಿಡು ನೀನು.
ಇಲ್ಲಮ್ಮ, ಇವಾಗ ಹೇಳ್ಬೇಕಮ್ಮ ನೀನು. ಮುಂದುವರಿಯುವುದು.